ಶಾಲಾ ಸುರಕ್ಷತೆ ಮತ್ತು ಭದ್ರತೆ ಚಟುವಟಿಕೆಗಳು ಜನವರಿ ತಿಂಗಳ ಚಟುವಟಿಕೆಯ ಕುರಿತು ವರದಿ. ಸೊ ಜನವರಿ ತಿಂಗಳಲ್ಲಿ ಶಾಲಾ ಸುರಕ್ಷತೆ ಮತ್ತು ಭದ್ರತೆ ಚಟುವಟಿಕೆಯಲ್ಲಿ ಯಾವ ಯಾವ ಚಟುವಟಿಕೆಯನ್ನು ನಿರ್ವಹಿಸಬೇಕಂತ ನೋಡೋಣ. ಸೊ ಇಲ್ಲಿ ಕಾಣ್ಬೋದು ವಿಡಿಯೋದಲ್ಲಿ ಚಟುವಟಿಕೆಗಳು, ವಾಶ್ ಚಟುವಟಿಕೆಗಳಿದ್ದಾವೆ. ನೀರನ್ನು ಉಳಿಸಿ. ಎರಡನೇ ಚಟುವಟಿಕೆ ಆರೋಗ್ಯ ಮತ್ತು ಸುರಕ್ಷತೆ ಕುರಿತು ತರಬೇತಿ ಕಾರ್ಯಕ್ರಮ. ನಮಸ್ತೆ, ನಾನು ಶ್ರೀಮತಿ ಕಮಲಾ ರಮೇಶ್. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಇದ್ದೀನಿ. ಸೊ ಇಲ್ಲಿ ಕಾಣ್ಬೋದು ಸ್ವಚ್ಛತೆ ಮತ್ತು ಆರೋಗ್ಯಕರ ಜೀವನ ಶೈಲಿ ಎಷ್ಟು ಪ್ರಮುಖ ಅಂಥೇಳಿ ಈ ಚಟುವಟಿಕೆಯಲ್ಲಿ ನಾವು ಕಾಣ್ಬೋದು. ಶಾಲೆ ಮತ್ತು ಮನೆಯಲ್ಲಿ ಶೌಚಾಲಯ ಸ್ವಚ್ಛತೆ ಭಾಳ ಮುಖ್ಯ. ನಾವು ಸೀನುವಾಗ, ಕೆಮ್ಮುವಾಗ ಮಾಸ್ಕನ್ನು ಧರಿಸಬೇಕು, ಹಾಗೆ ಕರವಸ್ತ್ರವನ್ನು ಬಳಸಬೇಕು. ಊಟದ ಮುಂಚೆ, ನಂತರ, ಶೌಚಾಲಯ ಹೋಗಿ ಬಂದ ನಂತರ ನಾವು ಸ್ವಚ್ಛವಾಗಿ ಕೈಯನ್ನು ತೊಳೆಯಬೇಕು. ಹಂತಗಳನ್ನು ಬಳಸಿ. ನಮ್ಮ ಆರೋಗ್ಯ ಚೆನ್ನಾಗಿರಬೇಕಾದ್ರೆ ಒಳ್ಳೆಯ ಆಹಾರ ಸೇವನೆ ತುಂಬ ಮುಖ್ಯವಾಗುತ್ತೆ. ಆಹಾರವನ್ನು ಸ್ವಚ್ಛಗೊಳಿಸಿ ಸೇವನೆ ಮಾಡಬೇಕು. ಈಗ ಚಟುವಟಿಕೆ ಕುರಿತು ವರದಿಯನ್ನು ನೋಡೋಣ. ಸೊ ಈ ರೀತಿಯಾಗಿ ನಾನು ವರದಿಯನ್ನು ಬರೆದಿದ್ದೀನಿ. ಇಲ್ಲಿ ನಾವು ಆರೋಗ್ಯ ಇಲಾಖೆಯ ತಂಡವನ್ನು ಕರೆಸಿ ಆರೋಗ್ಯ ಮತ್ತು ಸ್ವಚ್ಛತೆ ಕುರಿತು ಮಾಹಿತಿಯನ್ನು ನೀಡ್ಬೋದು ಮಕ್ಕಳಿಗೆ. ಅನೇಕ ವಿಡಿಯೋಗಳನ್ನು ಬಳಸಿ ಮತ್ತು ಒಂದು ಡೆಮೋವನ್ನು ಕೊಟ್ಟು ಯಾವ ರೀತಿ ಕೈಯನ್ನು ತೊಳಿಬೇಕು ಮತ್ತು ಜೀವನ ಶೈಲಿಯನ್ನು ಆರೋಗ್ಯಕರವಾಗಿ ಹೇಗೆ ಇಟ್ಟುಕೊಳ್ಳೋದಂತ ತಿಳಿಸಲಾಯಿತು. ಸೊ ಇಲ್ಲಿ ಒಂದು ಮಾದರಿ ವರದಿಯನ್ನು ನೋಡ್ಬೋದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಧನ್ಯವಾದಗಳು.